ವಾಸ್ತು ಪ್ರಕಾರ ಬೋರ್ವೆಲ್ ಮಾರ್ಕಿಂಗ್ ಪಾಯಿಂಟನ್ನು ಈ ಒಂದು ರಬ್ಬರ್ ತೋಟದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಲೈವ್ ಮಾರ್ಕಿಂಗ್ ಮಾಡಿರೋದನ್ನು ರೆಕಾರ್ಡೆಡ್ ಮಾಡಿ ಮತ್ತು ಬೋರ್ವೆಲ್ ಪಾಯಿಂಟನ್ನು ಹೇಗೆ ಮಾರ್ಕ್ ಮಾಡಬೇಕು ಅನ್ನೋದನ್ನು ವಿವರಿಸ್ತಿದ್ದೇನೆ. ಈಶಾನ್ಯ ಭಾಗವನ್ನು ಸಂಪೂರ್ಣ ಜಮೀನಿನಲ್ಲಿ ಉತ್ತರದ ಭಾಗವಾಗಲಿ ಅಥವಾ ಪೂರ್ವದ ಭಾಗದಲ್ಲಿ ಬೋರ್ವೆಲ್ ಪಾಯಿಂಟನ್ನು ಮಾರ್ಕ್ ಮಾಡಿಕೊಳ್ಳಿ. ಮತ್ತು ಮಾರ್ಕ್ ಮಾಡಿದ್ದನ್ನು ದೃಢೀಕರಣ ಕೂಡ ಮಾಡಿದ್ದೇನೆ. ನೋಡಿ, ಅಲ್ಲೊಂದು ಮಾರ್ಕಿಂಗ್ ಕಾಣ್ತಿದೆ ಅಂತ ಅನಿಸುತ್ತೆ. ಈ ಜಾಗದಲ್ಲಿ ನಿಮಗೆ ಬೋರ್ವೆಲ್ಲಲ್ಲಿ ಕನಿಷ್ಠ ಅಂದರೂ ನೂರ ಎಪ್ಪತ್ತು ಅಡಿಗೆ ದೃಢೀಕರಣವಾಗಿ ನೀರು ಸಿಗುತ್ತೆ ಅಂತ ಹೇಳಿದ್ದೇನೆ. ಅಲ್ಲಿದ್ದಂಥ ಕುಶಾಲಪ್ಪನವರು ಸಹ ಅದನ್ನು ನೋಡಿದ್ದಾರೆ, ನಂಬಿದ್ದಾರೆ. ಇದಾದ ನಂತರ ಬೋರ್ವೆಲ್ಲನ್ನು ಮಾರ್ಕ್ ಮಾಡಿಸಿದ್ದು ಮತ್ತು ಆ ತೋಟದ ಮಾಲೀಕರು, ಬೆಳ್ತಂಗಡಿಯ ತೋಟದ ಮಾಲೀಕರು ಸಹ ದೃಢೀಕರಣ ಮಾಡಿದ್ದಾರೆ. ಆ ಒಂದು ದೃಢೀಕರಣ ಮಾಡಿದ ವಿಡಿಯೋ ಸಹ ಇದಾದ ನಂತರ ನಿಮಗೆ ಕಾಣುತ್ತೆ. ಸ್ಥಳೀಯರು ಅಲ್ಲಿ ಪೂಜಾ ಕ್ರಮಗಳನ್ನು ಮಾರ್ಕ್ ಮಾಡೋದನ್ನು ಹೇಳಿದ್ದೇನೆ. ರೀಚಾರ್ಜ್ ಮಾಡುವಂಥ ಇಂಗೋ ಗುಂಡಿ, ಮಳೆ ನೀರನ್ನು ಡೈರೆಕ್ಟ್ ಶೇಖರಣೆ ಮಾಡೋಕ್ಕಂತೂ ಸಹ ಮಾರ್ಗದರ್ಶನ ಕೊಟ್ಟಿದ್ದೇನೆ. ಹಾಗಾಗಿ ಈಶಾನ್ಯದಲ್ಲಿ ಉತ್ತರಕ್ಕಾಗಲಿ ಪೂರ್ವಕ್ಕಾಗಲಿ ಬೋರ್ವೆಲ್ ಮಾರ್ಕ್ ಮಾಡಿದ್ರೆ ಸಕ್ಸಸಿವ್ ಪಾಯಿಂಟನ್ನು ಮಾರ್ಕ್ ಮಾಡಿದ್ದೇನೆ ಮತ್ತು ಆ ಪಾಯಿಂಟಲ್ಲೇ ನೀರನ್ನು ಕೊರೆಸಿ ನೀರು ಬಂದಿರೋದನ್ನು ನಿಮಗೆ ಅವರ ಬಾಯಿಂದಲೇ ಮಾತಾಡ್ತಾರೆ. ಓಕೆನಾ?
ಒಂದು ಪೂಜೆ ಮಾಡಿ ಮಾರ್ಕ್ ಮಾಡ್ರೆ ಆಯ್ತು.
ಮತ್ತೆ ಈ ಜಾಗದೊಂದು ದೈವ ದೇವರಿಗೆ ಪ್ರೇಯರ್ ಮಾಡ್ತೇವೆ.
ಒಂದು ಈ ಎಲ್ಲರಿಗೂ ಪೂಜೆ ಮಾಡಿಸಿ ಎಲ್ಲ ಮಾಡಲೇಬೇಕು, ಕಂಪಲ್ಸರಿ ಮಾಡಬೇಕು.
ಪ್ರೇಯರ್. ಹ್ಮ್ ಹ್ಮ್
ನೀವು ನಿಮ್ಮ ಇಲ್ಲಿ ಇಷ್ಟಾರ್ಥದ ಒಂದು ಸ್ಥಳೀಯದೇನು ಕ್ಷೇತ್ರದ ದೇವರು ಕಾಪಾಡೋರು ಎಲ್ಲ ಇದೆ, ಅವರೆಲ್ಲರಿಗೂ ನೀವು ಪ್ರಾರ್ಥನೆ ಮಾಡಿ.
ಓಕೆ.
ನಂತರ ಇದು ಒಂದು ನೂರ ಎಪ್ಪತ್ತಡಿ ಅಂದಾಜಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್ okay sir okay sir
ಅವನು ಬಿಟ್ಟು ಹೋಗ್ತಾನೆ, ಅದಾದ್ಮೇಲೆ ಸಾಕಷ್ಟು ನೀರು ಸಿಗುತ್ತೆ. ಇದು ಆ ತೋಟಕ್ಕೆ ಈ ತೋಟಕ್ಕೆಲ್ಲ ಸೇರಿಸಿ ಮಾಡ್ತೇನೆ.
okay
ಮತ್ತೆ ಸುತ್ತಲೂ ಹಳ್ಳ ತೋಡಬೇಕು.
okay sir.
Borewell ಆದ ನಂತರ ಸುತ್ತಲೂ ಹಳ್ಳ ತೋಡಿಸಿ ಇಂಗೋ ಗುಂಡಿ ಎಲ್ಲ ಮಳೆ ನೀರು ಬಂದು ಇಲ್ಲಿ ಒಂದು ಡಕ್ಟಲ್ಲಿ ಕೆಳಗೆ ಹಳ್ಳ ತೋಡಿ ಹಳ್ಳದಲ್ಲಿ ಬಿದ್ದು ಅದರಲ್ಲಿ ಜರಡಿ ಹಾಕ್ಸೋಣ, ಸ್ವಲ್ಪ ಮರಳೆಲ್ಲ ತಿಳಿಯಾದ ನೀರು ಇದಕ್ಕೆ ಸಿಕ್ಸ್ ಇಂಚ್ ಪೈಪ್ ಹಾಕಿ ಬಿಡೋಣ, ನೀರು ತುಂಬುತ್ತೆ.
ಹಾಂ ಹ್ಞೂ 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 ಹಾಂ ಹಾಂ ಹ್ಞೂ ಬಿಡು. ಓಕೆ, ಮಳೆ ನೀರು. ಹ್ಞೂ ಹ್ಞೂ ಹ್ಞೂ
ಶಾಶ್ವತವಾಗಿ ಮಳೆ ನೀರೇ ಸಾಕು. ಬೇಸಿಗೆಯಲ್ಲಿ ಇದು ಬಳಸುತ್ತೆ, ಮಳೆ ಕಾಲದಲ್ಲಿ ನಿಮ್ಗೆ ಬೇರೆ ಕೆಲಸ ಆಗುತ್ತೆ.
ಹಾಂ Okay sir.
Okay, ಇದು ನೀರಿನ ಪಾಯಿಂಟ್ ಆಗಿದೆ.
Okay okay.
ನಮಸ್ತೆ, ನಾನು ಹರಿಶ್ಚಂದ್ರ, ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಮನೆ, ಧರ್ಮಸ್ಥಳದ ಪಕ್ಕ. ನಾನು ದುಷ್ಯಂತ್ ಸೈಂಟಿಫಿಕ್ ಸೈಂಟಿಫಿಕ್ ಅವ್ರ ಹತ್ರ ಬೋರ್ವೆಲ್ ಪಾಯಿಂಟ್ ಬಗ್ಗೆ ಡಿಸ್ಕಸ್ ಮಾಡಿದ್ದೆ. ಮನೆ ವಾಸ್ತು ಬಗ್ಗೆ ಡಿಸ್ಕಸ್ ಮಾಡುವಾಗ ಅವರು ಈ ಪ್ರದೇಶಕ್ಕೆ ಕರ್ಕೊಂಬಂದ್ಬಿಟ್ಟು ಇಲ್ಲಿ ನೀರಿದೆ, ಹಂಡ್ರೆಡ್ ಪರ್ಸೆಂಟ್ ನೀರು ಸಿಗುತ್ತಂತ ಇದು ಮಾಡಿದ್ರು. ಆಮೇಲೆ ನಿಮಗೆ ಇನ್ನೊಂದು ಸೆಕೆಂಡ್ ಒಪಿನಿಯನ್ ಜಿಯೋಲಜಿಸ್ಟ್ ಹತ್ರ ತಗೊಳ್ಳಿ ಅಂತ ಹೇಳಿದರು. ನಾನು ಸೆಕೆಂಡ್ ಒಪಿನಿಯನ್ ಜಿಯೋಲಜಿಸ್ಟ್ ತಗೊಳ್ಳುವಾಗ ಅವ್ರು ಬೇರೆ ಪಾಯಿಂಟ್ ತೋರಿಸಿದ್ರು. ಆಮೇಲೆ ಬೋರ್ವೆಲ್ ಪಾಯಿಂಟ್ ಮಾಡುವಾಗ ಇನ್ನೊಬ್ರು ಜಿಯೋಲಜಿಸ್ಟ್ ಬಂದರು, ಅವರು ತೋರಿಸಿದ್ರು. ಅವರು ಫಸ್ಟ್ ನೀವು geologist sorry science DUSHYANT SCIENTIFICVAASTU ತೋರಿಸಿದ ಪ್ಲೇಸನ್ನೇ ಕನ್ಫರ್ಮ್ ಮಾಡಿದರು. ಸೊ ನಾನು ನನಗೆ DUSHYANT SCIENTIFICVAASTU ಅವರ ಭರವಸೆಯಿಂದ ನಾನು ಇಲ್ಲಿ ಬೋರ್ ತೋಡಿಸೋದಕ್ಕೆ ನನಗೆ ಅವರ ಪ್ರಕಾರ ನೀರು ಸಿಕ್ಕಿತ್ತು. ಅರೌಂಡ್ ಟೂ ಎರಡೂವರೆ ಇಂಚಿಗಿಂತ ಜಾಸ್ತಿ ಸಿಕ್ಕಿದೆ. Thank you.